ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 17 ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಏನು ಪ್ಲಾನಿಂಗ್ ಮಾಡುತ್ತಾ ಮುಳುಗಿದ್ದ ಹುಡುಗಿ ನೋಡಿ ತಾನೇ ಸೈಲೆಂಟ್ ಮುರಿದ ಭುವನ್ ಭವಿಷ್ಯ ಎಂದು ಕರೆದ. ಮುಂದೆ ಭವಿಷ್ಯ ತಲೆ ಎತ್ತಿ, ಅದು ನಾನೇ ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೆ ಎಂದು. ಅದು ನಾನು ಇಲ್ಲಿ ಕೆಲಸದ ಬಗ್ಗೆ ನೋಡ್ಕೋತೀನಿ, ನೀವು ಕನ್ಸ್ಟ್ರಕ್ಷನ್ ಆಗ್ತಿರುವ ಬಿಲ್ಡಿಂಗ್ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ್ಯಂಡ್ ಅದರಲ್ಲಿ ಎಲ್ಲ ಮೆಟೀರಿಯಲ್ ಕ್ವಾಲಿಟಿ ಹೇಗಿದೆ ಅಂತ ಖುದ್ದು ನೀವೇ ನೋಡಬೇಕು. ಆ್ಯಂಡ್ ನಿಮ್ಮ ಆರ್ಡರ್ ಇಲ್ಲದೆ ಯಾವುದೇ ಮೆಟೀರಿಯಲ್ ಪಾಸ್ ಆಗಬಾರ್ದು ಎಂದಳು. ಮತ್ತೆ ನನಗೇನಾದರೂ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಹತ್ರ ಕೇಳ್ತೀನಿ, ಹೆಲ್ಪ್ ಮಾಡಿ ಎಂದು ಮತ್ತೆ ಫೈಲ್ ನೋಡುತ್ತಾ ಕೂತ ಹುಡುಗಿ ನೋಡಿದ ಭುವನ್ ಏನು ಮಾತಾಡಿಲ್ಲ. ಭುವನ್ ಏನೋ ಮಾತಾಡಲು ಬಂದಿದ್ದ, ಬಟ್ ಇವಳು ಇಷ್ಟೊಂದು ವರ್ಕಿಂಗ್ ಬಗ್ಗೆ ಮಾತಾಡಿ ನೋಡಿ ನಮ್ಮಪ್ಪ ಹೇಳಿದ್ದು ಕೇಳಿ ಇಷ್ಟು ಕಲ್ತಿದ್ದಾಳೆ, ಅದೇ ನಾನು ಫಾರಿನ್ನಲ್ಲಿ ಓದ್ಕೊಂಡು ಬಂದಿದ್ದೀನಿ, ನಾನು ಯಾಕಷ್ಟೊಂದು ಅಸಡ್ಡೆ ತೋರಿದ ಬಿಸ್ನೆಸ್ ಬಗ್ಗೆ ಎಂದು ಯೋಚಿಸುತ್ತಾ ಕೂತವನಿಗೆ ಭವಿಷ್ಯ ಆಗಾಗ ತುಟಿ ಒದ್ದೆ ಮಾಡುತ್ತಾ ಏನೇನೋ ಲೆಕ್ಕ ಹಾಕುವ ಹುಡುಗಿ, ತಿದ್ದಿ ತೀಡಿದ ಹುಬ್ಬು, ನೀಳ ರೆಪ್ಪೆ, ಆಗಾಗ ಬೇರೇನೋ ನೋಡುತ್ತಾ ಬಡಿಯುವ ಕಣ್ಣುಗಳನ್ನು ನೋಡುತ್ತಾ ಹಾಗೆ ಕೂತ. ಇದು ಭುವನ್ಗೆ ಹೊಸದೊಂದು ಫೀಲಿಂಗ್ಸ್ ಕೊಡ್ತಿತ್ತು. ಅದೇನೋ ಎಂದೂ ಅವಳನ್ನು ಸರಿಯಾಗಿ ನೋಡಿದ ಭುವನ್ ಇಂದು ಅವಳ ಮುಂದೆ ಕೂತು ನೋಡುತ್ತಾ ಅವನಲ್ಲೇ ಒಂದು ಪ್ರಶ್ನೆ ಕೇಳ್ಕೊಂಡವನು, ಇವಳಿಗೇನು ಕಮ್ಮಿ ಆಗಿತ್ತು? ಆ ಮಾಯಾಗಿಂತ ಇವಳೇನು ಕಡಿಮೆ ಇದ್ದಾಳೆ? ನಮ್ಮಪ್ಪ ನನಗೆ ಸುಲಕ್ಷಣ ಸಂಪನ್ನೆ ಅಂತ ಒಳ್ಳೆ ಹುಡುಗಿಯನ್ನೇ ಹುಡುಕಿರುವಾಗ ನಾನು ಯಾಕೆ ಇವಳನ್ನು ಗುರುತಿಸ್ಲಿಲ್ಲ ಎಂದು ರಾಶಿ ಪ್ರಶ್ನೆಗಳನ್ನೇ ಮಾಡಿಕೊಂಡ. ಭವಿಷ್ಯ ಮಾತ್ರ ಕೂತಲ್ಲೇ ಫೈಲ್ ಒಳಗೆ ಮುಖ ಹುದುಗಿಸಿ ಬ್ಯುಸಿಯಾಗಿದ್ಲು. ಭುವನ್ ಅವಳ ಮುಂದೆ ಇದ್ದ ಗ್ಲಾಸ್ ನೀರು ಕುಡಿದು ಎದ್ದೋಗ್ತಾನೆ. ಭವಿಷ್ಯಗೆ ಅವನು ಹೋಗಿದ್ದು ಗೊತ್ತಾಗಿಲ್ಲ. ಭುವನ್ ತನ್ನ ಚೇಂಬರ್ಗೆ ಹೋಗಿ ಚೇರ್ ಮೇಲೆ ಕೂತು ಅವಳು ಹೇಳಿದ್ದು ನೆನೆದು, ಅಂದರೆ ಬಿಸ್ನೆಸ್ ಬಗ್ಗೆ ಏನಾದರೂ ಬೇಕು ಅಂದರೆ ನನ್ನ ಹತ್ರನೇ ಅಲ್ವಾ ಕೇಳ್ತೀನಿ ಅಂದಿದ್ದು, ಮತ್ತ್ಯಾಕೆ ಟೆನ್ಷನ್ ಎಂದು ಕೂತ. ಮಧ್ಯಾಹ್ನ ಊಟಕ್ಕೆ ಕರೆಯಲು ಹೋಗುವ ಭುವನ್ ಮುಂದೆ PA ಬಂದು, ಸರ್ ನೀವು ಊಟಕ್ಕೆ ಹೋಗ್ಬೇಕಂತೆ ಹಾಗಂತ ಮೇಡಮ್ ಹೇಳಿದ್ರು ಎಂದ. ಭುವನ್, ಯಾಕೆ ಮೇಡಮ್ ಬರಲ್ವಂತ ಎಂದ. ಅದಕ್ಕೆ PA, sir ಅವರು ಬ್ಯುಸಿ ಅಂತ ಇಲ್ಲೇ ಊಟನ ತರೋಕೆ ಹೇಳಿದ್ದಾರೆ ಎಂದ. ಭುವನ್, ಅವರೇನೋ ಹೇಳಿದ್ದಾರೆ ಅದೇ ಊಟನ ನನಗೂ ತಗೊಂಡು ಮೇಡಮ್ ಚೇಂಬರ್ಗೆ ಬಾ ಎಂದು ಹೊರಗೆ ಹೋಗ್ತಾನೆ. ಸ್ವಲ್ಪ ಸಮಯ ಬಿಟ್ಟು PA ಊಟ ತಂದು ಕೊಟ್ಟ. ಭವಿಷ್ಯ thanks ಎಂದು ಸುಮ್ಮನೆ ಕೆಲಸ ಮಾಡುತ್ತಿದ್ದ ಹುಡುಗಿ ಮುಂದೆ ಬಂದ ಭುವನ್ ಅವಳ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಫಸ್ಟು ಊಟ ಆಮೇಲೆ ಕೆಲಸ ಎಂದ.
ಭವಿಷ್ಯ, ಸ್ವಲ್ಪ ಕೆಲಸ ಇದೆ, ಆಲ್ಮೋಸ್ಟ್ ಫಿನಿಶ್ ಆಗ್ತಿದೆ ಎಂದು ಮತ್ತೆ ಲ್ಯಾಪ್ಟಾಪ್ ಕಡೆ ತಿರುಗಿವ ಹುಡುಗಿನ ನೋಡಿದ ಭುವನ್, ಓಕೆ ನಾನು ಊಟ ಮಾಡಲ್ಲ ಬಿಡು, ನನಗೂ ಹೊಟ್ಟೆ ಹಶ್ವಾಗ್ತಿದೆ ಎಂದ. ಭವಿಷ್ಯ, ಯಾಕೆ ನೀವಿನ್ನೂ ಊಟ ಮಾಡಿಲ್ವಾ ಎಂದಳು. ಭುವನ್, ನೀನು ಊಟ ಮಾಡಿಲ್ಲ ಅಲ್ವಾ, ಬಾ ಒಟ್ಟಿಗೆ ಊಟ ಮಾಡೋಣ ಎಂದ. ಭವಿಷ್ಯ, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ ಎಂದಳು. ಭುವನ್ ಅವಳ ಕೈ ಹಿಡಿದು ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಬಾ ಎಂದು ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸಿ ಅವಳ ಮುಂದೆ ಪ್ಲೇಟ್ಗೆ ಅವಳೇ ಆರ್ಡರ್ ಮಾಡಿದ ಪರೋಟ ಪನ್ನೀರ್ ಹಾಕಿ ತಾನು ಕೂಡ ಹಾಕೊಂಡು ತಿಂತಿದ್ದ. ಭವಿಷ್ಯ ಸೈಲೆಂಟ್ ಆಗಿ ಬೇಗ ಊಟ ಮಾಡಿದ ಹುಡುಗಿ ನೋಡಿದ ಭುವನ್, ನಿಧಾನ ಊಟ ಮಾಡು, ಯಾಕಿಷ್ಟು ಅರ್ಜೆಂಟ್ ಎಂದ. ಭವಿಷ್ಯ, ಇಲ್ಲ ಸ್ವಲ್ಪ ಕೆಲಸ ಇದೆ ಎಂದು ಊಟ ಮಾಡಿ ಬೇಗ ಎದ್ದೋಗ್ತಾಳೆ. ಭುವನ್ ಅವಳು ಹೋದ್ಮೇಲೆ ತಾನು ಅಷ್ಟಕ್ಕೆ ಊಟ ಮುಗಿಸಿ ತಾನು ತನ್ನ ಚೇಂಬರ್ ಹತ್ರ ಹೋಗ್ತಾನೆ. ಭವಿಷ್ಯ ಕೆಲಸದಲ್ಲಿ ಬ್ಯುಸಿ ಆಗುತ್ತಾಳೆ. ಭುವನ್ ಇಷ್ಟೊಂದು ಕೆಲಸದಲ್ಲಿ ಡೆಡಿಕೇಟ್ ಆಗಿದ್ದಾಳೆ ಎಂದು ತಾನು ಸೀರಿಯಸ್ ಆಗಿ ಕೆಲಸ ಮಾಡ್ತಾನೆ. ಸಂಜೆ ಇಬ್ಬರು ಜೊತೆಗೆ ಹೋಗಬೇಕು ಎಂದು ಕಾಯುತ್ತಿದ್ದ. ಎಲ್ಲ ಡ್ಯೂಟಿ ಮುಗಿದ್ರೂ ಭವಿಷ್ಯ ಮಾತ್ರ ಇನ್ನೂ ಮಾಡುತ್ತಲೇ ಇದ್ಲು. ಸುಮಾರು 8 ಗಂಟೆ ಸಮಯ. ಭುವನ್ ಅವನೇ ಬಂದು ಭವಿಷ್ಯನ ಬಾ ಹೋಗೋಣ, ತುಂಬ ಸಮಯ ಆಗಿದೆ ಎಂದ. ಭವಿಷ್ಯ 5 ಮಿನಿಟ್ಸ್ ಎಂದು ಬೇಗ ಕೆಲಸ ಮಾಡಿ ಹೊರಡ್ತಾಳೆ. ಭುವನ್ ಕಾರ್ ತರ್ತೀನಿ, ಇಲ್ಲೇ ಇರು ಎಂದ. ಭವಿಷ್ಯ, ಬೇಡ, ಕ್ಯಾಬ್ನಲ್ಲಿ ಹೋಗ್ತೀನಿ, ನೀವು ಹೊಡಿ ಅಂತಾಳೆ. ಭುವನ್, ಇಷ್ಟೊತ್ತಲ್ಲಿ ಯಾವ ಕ್ಯಾಬು? ಯಾವುದೂ ಇಲ್ಲಿ ಸಿಗಲ್ಲ, ಅದು ಅಲ್ಲದೆ ನಾವಿಬ್ಬರು ಒಂದೇ ಮನೆಯವರು, ಮತ್ತ್ಯಾಕೆ ಈ ಕ್ಯಾಬ್ ಎಂದು ಕಾರ್ ಮುಂದೆ ತಂದು ನಿಲ್ಲಿಸಿ ಕಮ್ ಎಂದ. ಭವಿಷ್ಯ ಕಾರ್ನಲ್ಲೇ ಕೂತವಳು ತುಂಬ ಟಯರ್ಡ್ ಆಗಿತ್ತು ಅನ್ನಿಸುತ್ತೆ. ವಿಂಡೋ ಗಾಳಿಗೆ ಮುಖ ಕೊಟ್ಟು ಹಾಗೆ ತಲೆ ಕೊಟ್ಟವಳು ಚೆನ್ನಾಗಿ ನಿದ್ದೆ ಮಾಡಿದ್ಲು. ಭುವನ್, ಭವಿಷ್ಯ ಊಟ ಮಾಡ್ಕೊಂಡು ಹೋಗೋಣವಾ ಎಂದ. ಅವಳಂತೂ ಮಾತಾಡಲೇ ಇಲ್ಲ. ಕಾರ್ ಸ್ಟಾಪ್ ಮಾಡಿ ನೋಡಿದ್ರೆ ಅವಳು ಮಲಗಿದ್ಲು. ಭುವನ್ ನಿಧಾನಕ್ಕೆ ಅವಳನ್ನು ತನ್ನ ಶೋಲ್ಡರ್ಗೆ ಒರಗಿಸ್ಕೊಂಡು ಕಾರ್ ಸ್ವಲ್ಪ ನಿಧಾನಕ್ಕೆ ಓಡಿಸ್ತಾನೆ. ಮನೆಯ ಬಳಿ ಬಂದರೂ ಕೂಡ ಹುಡುಗಿ ಇನ್ನೂ ಹೇಳೋದನ್ನು ನೋಡಿ ತಾನೇ ನಿಧಾನಕ್ಕೆ ಎತ್ಕೊಂಡೋಗಿ ಅವಳ ರೂಮ್ನಲ್ಲಿ ಮಲಗಿಸ್ದ. ಭವಿಷ್ಯ ತುಂಬ ಸುಸ್ತಾಗಿದ್ಲು. ಬೆಳಗ್ಗೆಯಿಂದ ಮೀಟಿಂಗ್ ಮತ್ತು ತುಂಬ ಕೆಲಸ ಅಂತ ಬೆಡ್ ಮೇಲೆ ಮಲಗಿದ್ದೇ ತಡ ಒಳ್ಳೆ ಮಗು ಥರ ನಿದ್ದೆ ಮಾಡ್ತಾಳೆ. ಭುವನ್ ಏನು ತಿನ್ನದೆ ಮಲಗಿಬಿಟ್ಲಲ್ಲ, ಅಲ್ಲೇ ಏನಾದರೂ ಕೊಡಿಸ್ಬೇಕಿತ್ತು ಎಂದುಕೊಂಡ. ಯಶೋದ ಅವರು ಬಂದು ಊಟಕ್ಕೆ ಬನ್ನಿ ಅಂದರೆ, ಅಮ್ಮ ನೀನು ಊಟ ಮಾಡು, ಅವಳಾಗಲೇ ಮಲಗಿದ್ದಾಳೆ, ನನಗೆ ತುಂಬ ಸುಸ್ತಾಗಿದೆ ಎಂದು ತಾನು ತನ್ನ ರೂಮ್ಗೆ ಹೋಗ್ತಾನೆ. ಅವನ ರೂಮ್ನಲ್ಲಿ ಕೆಲಸದವಳಿಗೆ ಹೇಳಿ ಮಾಯಾಳ ಯಾವ ನೆನಪು ಬರದಂತೆ ಅವಳೆಲ್ಲ ವಸ್ತುಗಳನ್ನು ಬಿಸಾಕಿಸಿದ್ದ. ಅವನ ರೂಮ್ ಈಗ ತುಂಬ ಶಾಂತವಾಗಿತ್ತು. ಅಲ್ಲಿ ಬೆಡ್ ಮೇಲೆ ಫ್ರೆಶ್ ಕೂಡ ಆಗದೆ ಮಲಗಿದವನಿಗೆ ಒಂದು ಪರ್ಫ್ಯೂಮ್ ಸ್ಮೆಲ್ ಬರ್ತಿತ್ತು. ಅವನ ಶರ್ಟ್ನ ಒಮ್ಮೆ ಮೂಸಿ ನೋಡಿದಾಗ ಅದು ಭವಿಷ್ಯ ಮಲಗಿದ ಜಾಗ ಎಂದು ಒಮ್ಮೆ ಆ ಶರ್ಟ್ ಮೇಲೆ ಕೈ ಆಡಿಸಿ, ಅವಳು ಎಷ್ಟು ಕೆಲಸ ಮಾಡ್ತಾಳೆ, ಅವಳಿಗೆ ನಮ್ಮಪ್ಪ ಮೇಲೆ ಅದೆಷ್ಟು ಪ್ರೀತಿ ಎಂದು ಯೋಚಿಸುತ್ತಾ ಹಾಗೆ ಕಣ್ಣು ಮುಚ್ಚಿ ಮಲಗಿದವನಿಗೆ ತಾನು ಬೆಳಿಗ್ಗೆ ನೋಡಿದ ಭವಿಷ್ಯ ಕಣ್ಣು, ಕಡಿಮೆ ಮಾತಾಡುವ ಅವಳ ತುಟಿಗಳು, ಅವಳ ಮುದ್ದಾದ ಮುಖ ಕಣ್ಣಿಗೆ ಕಂಡಿತು. ಭುವನ್ ತಕ್ಷಣ ಕಣ್ಬಿಟ್ಟು ಮೇಲೆದ್ದು ಕೂತ.
ಮತ್ತೆ ಕಣ್ಣು ಮುಚ್ಚಿದ್ರೂ ಭವಿಷ್ಯ ಮುಖ ಮತ್ತೊಮ್ಮೆ ಅವನ ಕಣ್ಣಿಗೆ ಕಂಡಿತು. ಭುವನ್, ಭವಿಷ್ಯ ನನ್ನ ಡಿಸ್ಟರ್ಬ್ ಮಾಡ್ತಿದ್ದಾಳ ಎಂದು ಕೂತವನಿಗೆ ಹೊಸ ಹೊಸ ಭಾವನೆಗಳು ಭವಿಷ್ಯ ಬಗ್ಗೆ ಮೂಡುತ್ತಿವೆ ಎಂದು ಯೋಚಿಸುತ್ತಾ ಹಾಗೆ ಮಲಗ್ದ. ಬೆಳಿಗ್ಗೆ ಬೇಗ ಎದ್ದ ಭವಿಷ್ಯ ಎಂದಿನಂತೆ ಇಲ್ಲಿ ಇದ್ದಾಗ ಏನು ಕೆಲಸ ಮಾಡುತ್ತಿದ್ದಳೋ ಹಾಗೆ ಮಾಡಿದ್ಲು. ಬೇಗ ಆಫೀಸ್ಗೆ ರೆಡಿಯಾದ ಹುಡುಗಿ ಭುವನ್ ಇನ್ನೂ ಎದ್ದಿಲ್ಲ ಅಂತ ಗೊತ್ತಾದ ಮೇಲೆ ಅವನಿಗೊಂದು ಮೆಸೇಜ್ ಮಾಡಿ ತಿಂಡಿ ತಿಂದು ಯಶೋಧ ಅವರಿಗೆ ಹೇಳಿ ಆಫೀಸ್ಗೆ ಹೋಗ್ತೀನಿ ಎಂದು ಹೊರಟು ನಿಂತವಳಿಗೆ ಯಶೋಧವರು ಭುವನ್ ಇನ್ನೂ ಎದ್ದಿಲ್ಲ ಕಣಮ್ಮ ಎಂದರು. ಭವಿಷ್ಯ, ಇಲ್ಲಿ ಬಿಡಿ, ನಿಧಾನಕ್ಕೆ ಬರಲಿ, ನಾನು ಹೋಗಿರ್ತೀನಿ ಎಂದು ಕ್ಯಾಬ್ ಬಂದಿದ್ದೆ ಎಂದು ಹೋಗ್ತಾಳೆ. ಯಶೋಧ ಅವರು, ಈ ಹುಡುಗಿ ಇಷ್ಟು ಬೇಗ ಕೆಲಸಕ್ಕೆ ಹೋಗ್ತಿದೆ, ಇವನು ಇನ್ನೂ ಮಲಗಿದ್ದಾನೆ ಎಂದು ಭುವನ್ ರೂಮ್ಗೆ ಬಂದು ನೋಡಿದ್ರೆ ಅವನು ರಾತ್ರಿ ಹೇಗೆ ಬಂದಿದ್ದನೋ ಹಾಗೆ ಮಲಗಿದ್ದಾನೆ. ಯಶೋದವರು ತುಂಬ ಕೆಲಸ ಇರಬೇಕು, ಹಾಗೆ ಮಲಗಿದ್ದಾನೆ ಎಂದು ಅವನನ್ನು ಹೇಳಿಸ್ದೆ ಹೋಗ್ತಾರೆ. ಭುವನ್ ಫೋನು 9 ಗಂಟೆಗೆ ಅಲಾರಂ ಹೊಡೀತು. ನಿಧಾನಕ್ಕೆ ಎದ್ದವನಿಗೆ ಇನ್ನೂ ನಿದ್ದೆ, ಹಾಗೆ ಮಲಗಿ ಫೋನ್ ನೋಡುವ ಹುಡುಗನಿಗೆ ಬಹುಶಃ ನಂಬರಿಂದ ಮೆಸೇಜ್ ನೋಡಿದೆ. ನಾನು ಆಫೀಸ್ಗೆ ಹೋಗ್ತಿದ್ದೀನಿ, ನೀವು ಕನ್ಸ್ಟ್ರಕ್ಷನ್ ಕಡೆ ಹೋಗಿ ಬನ್ನಿ, 10 ಗಂಟೆಗೆ ಎಂಪ್ಲಾಯ್ ಮೀಟಿಂಗ್ ಇದೆ ಎಂದಿರುವ ಮೆಸೇಜ್ನ ನೋಡಿ ಬೇಗ ಎದ್ದು ಬೆಳಿಗ್ಗೆ 7 ಗಂಟೆಗೆ ಹೋದ್ಲಾ ಎಂದು ಬೇಗ ತಾನು ಫ್ರೆಶ್ ಆಗಿ ಹೊರಗೆ ಬಂದ. ಯಶೋದವರು ಭವಿಷ್ಯ ಬೆಳಗಿನ ಹೋದ್ಲು ಎಂದರು. ಭುವನ್ ಮೆಸೇಜ್ ಮಾಡಿದಾಳೆ ಎಂದು ಹೊರಡುವಾಗ ನೀನಾದರೂ ತಿಂಡಿ ಮಾಡಿಕೊಂಡು ಹೋಗು, ಅವಳು ಹಾಗೆ ಸ್ವಲ್ಪ ತಿನ್ಕೊಂಡು ಹೋಗಿದ್ದಾಳೆ ಎಂದರು. ಭುವನ್ ಹೊರಗೆ ಮಾಡ್ಕೋತೀವಿ, ನೀನು ತಿಂಡಿ ಮಾಡಮ್ಮ ಎಂದ. ಯಶೋದವರು ಪಾಪ ಆ ಹುಡುಗಿ ಬೇಗ ಎದ್ದು ಎಲ್ಲ ಮಾಡಿ ಸ್ವಲ್ಪ ತಿಂದಿದ್ದಾಳೆ ಕಣೋ ಎಂದಾಗ ಭವಿಷ್ಯ ತಿಂಡಿ ಮಾಡಿದ್ದ ಎಂದ ಭುವನ್. ಯಶೋದವರು ಬೇಗ ಎದ್ದು ಎಲ್ಲ ಕೆಲಸ ಅವಳೇ ಮಾಡಿದ್ದಾಳೆ ಎಂದರು. ಭುವನ್ ಸರಿ ಬಾಕ್ಸ್ಗೆ ಹಾಕು, ಅಲ್ಲೇ ತಿಂತೀವಿ ಎಂದ. ಯಶೋದವರು ಇಬ್ಬರಿಗೂ ಸೇರಿಸಿ ತಿಂಡಿ ಕೊಟ್ಟು ಕಳಿಸಿದ್ರು. ಬೇಗ ಕನ್ಸ್ಟ್ರಕ್ಷನ್ ಕಡೆ ಹೋಗಿ ಬರ್ತಾನೆ, ಬಟ್ ಮೀಟಿಂಗ್ಗೆ ಲೇಟ್ ಆಗ್ತಿತ್ತು. ಕೊನೆಗೆ ತಾನೇ ಭವಿಷ್ಯಗೆ ಕಾಲ್ ಮಾಡಿ ಇಲ್ಲಿ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ಎಂದ. ಭವಿಷ್ಯ ಹೋಗಿ ನಿಧಾನಕ್ಕೆ ಬನ್ನಿ ಎಂದು ಫೋನ್ ಇಟ್ಲು. ಭುವನ್ ಬೇಗ ಆಫೀಸ್ ತಲುಪ್ತ. ಅಲ್ಲೇ ಹೊರಗಿದ್ದ PA, sir madam ನಿಮ್ಮನ್ನು ಕಾನ್ಫರೆನ್ಸ್ ಹಾಲ್ಗೆ ಕರ್ಕೊಂಡು ಬರೋಕ್ಕೆ ಹೇಳಿದ್ದಾರೆ ಎಂದ. ಭುವನ್ ಬೇಗ ಬೇಗ ಕಾನ್ಫರೆನ್ಸ್ ಹಾಲ್ಗೆ ಬಂದವನೇ ಹೊಳಗೆ ಬಂದ. ಅಲ್ಲಿ ಭವಿಷ್ಯ ನಿನ್ನೆ ಹೇಳಿದಂತೆ ಎಲ್ಲ ವರ್ಕರ್ಗಳಿಗೂ ಡ್ಯೂಟಿ ಟೈಮಿಂಗ್ಸ್ ಚೇಂಜ್ ಮಾಡ್ತಾ ಹಾಗೆ ಊಟದ ವ್ಯವಸ್ಥೆ ಕೂಡ ಇಲ್ಲೇ ಆಗುತ್ತೆ ಅಂತ ಹೇಳಿದ್ಲು. ಅವಳು ಅವರೆಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡುತ್ತಾ ಇದ್ದಿದ್ದನ್ನು ನೋಡಿದ ಭುವನ್ ಹಾಗೆ ಅವಳನ್ನು ಮಾತಾಡೋಕ್ಕೆ ಬಿಟ್ಟು ತಾನು ಮಾತ್ರ ಸುಮ್ಮನೆ ಕೂತ. ಫೈನಲಿ ಎದ್ದು ಎಲ್ಲರಿಗೂ ಇಲ್ಲಿ ಮೇಡಮ್ ಏನು ಹೇಳಿದ್ದಾರೋ ಹಾಗೆ ಇನ್ನು ಮುಂದೆ ಫಾಲೋ ಆಗಬೇಕು, ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಡೋ ಜವಾಬ್ದಾರಿ ನಮ್ಮದು ಎಂದು ಮೀಟಿಂಗ್ ಮುಗಿಸಿ ಹೊರಗೋಗ್ತಾನೆ. ತನ್ನ ಚೇಂಬರ್ನಲ್ಲಿ ಕೂತವನಿಗೆ ಬಹುಶಃ ಮಾತು ಕಿವಿಗೆ ಮತ್ತೆ ಮತ್ತೆ ಕೇಳುತ್ತಿದೆ. ಅವಳ ಮುಖ ಕಣ್ಣು ಮುಚ್ಚಿದ್ರೂ ಕಾಡೋಕ್ಕೆ ಶುರುವಾಗಿದೆ. ಬಹುಶಃ ಮೀಟಿಂಗ್ ಮುಗಿಸಿ ತನಗೇನೋ ಒಂದು ಡೌಟ್ ಎದ್ದಿದ್ರಿಂದ ಅವನ ಚೇಂಬರ್ಗೆ ಬಂದು ಎಕ್ಸ್ಕ್ಯೂಸ್ ಮೀ ಎಂದು ಡೋರ್ ನಾಕ್ ಮಾಡಿ ಒಳಗೆ ಬಂದ ಹುಡುಗಿ ನೋಡಿದ ಭುವನ್ ವಾಸ್ತವಕ್ಕೆ ಬಂದು ಹೇಳಿ ಬಹುಶಃ ಎಂದ.
ಭವಿಷ್ಯ, ಅದು ನನಗೆ ಸ್ವಲ್ಪ ಡೌಟ್ ಇತ್ತು ಹಾಗಾಗಿ ಎಂದಳು. ಭುವನ್, ಏನು ಕೇಳು ಎಂದು ಆ ಡೌಟ್ನ ಕ್ಲಿಯರ್ ಮಾಡಿಕೊಡ್ತಾನೆ. ಬಹುಶಃ ಕೆಲಸದ ವಿಷಯ ಬಿಟ್ಟು ಬೇರೇನೂ ಮಾತಾಡಿರಲಿಲ್ಲ. ಭುವನ್ ಮನಸ್ಸು ಅವಳ ಜೊತೆ ಮಾತಾಡೋಕ್ಕೆ ಆತುರಿತಿದೆ. ಬಟ್ ಹೇಗೆ ಸ್ಟಾರ್ಟ್ ಮಾಡಬೇಕು ಮತ್ತೆ ಏನು ಮಾತಾಡಬೇಕು ಎಂದು ಗೊತ್ತಾಗದೆ ಸುಮ್ಮನಾದ. ಭವಿಷ್ಯ thanks ಎಂದು ಎದ್ದ ಹುಡುಗಿ ನೋಡಿ ಏನು ಮಾತಾಡಲಿ ಎಂದು ಭವಿಷ್ಯ ತಿಂಡಿ ಮಾಡು ಬಾ ಎಂದ. ಭವಿಷ್ಯ ನಂದಾಯಿತು, ನೀವು ಮಾಡಿ ಎಂದು ಡೋರ್ ಕಡೆ ಹೊರಟ ಹುಡುಗಿ ನೋಡಿ, ಪ್ಲೀಸ್ ಕಂಪನಿ ಕೊಡ್ತೀಯಾ ತಿಂಡಿಗೆ ಎಂದ ನಿಧಾನಕ್ಕೆ. ಭವಿಷ್ಯ ಮುಂದೆ ಎರಡು ಹೆಜ್ಜೆ ಇಟ್ಟವಳು ಹಾಗೆ ನಿಂತು, ಸರಿ ನೀವು ಮಾಡಿ ಎಂದು ಅಲ್ಲೇ ಟೇಬಲ್ ಮೇಲೆ ಕೂತು ಕೆಲಸ ಮಾಡುವ ಹುಡುಗಿ ನೋಡಿ, ನೀನು ಸ್ವಲ್ಪ ತಿಂಡಿ ಮಾಡು, ಬೆಳಗ್ಗೆ ಸರಿಯಾಗಿ ತಿಂಡಿ ಮಾಡಿಲ್ಲ ಅಂತ ಅಮ್ಮ ಹೇಳಿದರು, ಹಾಗೆ ಮನೆಯಿಂದಾನೇ ತಿಂಡಿ ಕೊಟ್ಟು ಕಳಿಸಿದ್ದಾರೆ, ಸ್ವಲ್ಪ ತಿಂಡಿ ಮಾಡು, ಕೆಲಸ ಅಂತ ಆರೋಗ್ಯ ಕೆಡಿಸ್ಕೋಬೇಡ ಎಂದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.